ಹೈಕೋರ್ಟ್ನಲ್ಲಿ ಪಿ.ಐ.ಎಲ್ ಸಲ್ಲಿಸಿದ್ದು ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಪತ್ರಿಕೆಗಳಲ್ಲಿ ಪ್ರಕಟವಾಗಿರುವ ಹೈಕೋರ್ಟ್ ವಿಧಿಸಿರುವ ದಂಡದ ವಿಚಾರ ಸತ್ಯಕ್ಕೆ ದೂರವಾದುದು ಅಂತ ಗ್ರಾಮ ಪಂಚಾಯತ್ ಸದಸ್ಯ ರೇಣುಕಪ್ಪ ಅವರು ಹೇಳಿದರು. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ತಾಲೂಕಿನ ಕೋಳಘಟ್ಟದ ಸರ್ವೆ ನಂಬರ್ ಐವತ್ತೈದರ ಸರ್ಕಾರಿ ಗೋಮಾಳದಲ್ಲಿ ಅಕ್ರಮವಾಗಿ ನಡೀತಾ ಇರುವ ಕಲ್ಲು ಗಣಿಗಾರಿಕೆಯ ಬಗ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಲೋಕಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಪ್ರತಿನಿಧಿಯಾಗಿ ಹೈಕೋರ್ಟ್ನಲ್ಲಿ ಪಿ.ಐ.ಎಲ್ ಸಲ್ಲಿಸಿದ್ದು ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಪತ್ರಿಕೆಗಳಲ್ಲಿ ಪ್ರಕಟವಾಗಿರುವ ಹೈಕೋರ್ಟ್ ವಿಧಿಸಿರುವ ದಂಡದ ವಿಚಾರ ಸತ್ಯಕ್ಕೆ ದೂರವಾದದ್ದು ಅಂತ ನಿರಾಕರಿಸಿ ಗ್ರಾಮ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ದಾಖಲೆಗಳನ್ನು ಸರಿಯಾದ ಸಮಯಕ್ಕೆ ಒದಗಿಸದೇ ಹಿನ್ನಡೆಯಾಗಿದೆ ಅಂತ ಮಾತನಾಡಿ, ಸರ್ವೆ ನಂಬರ್ ಐವತ್ತೈದರಲ್ಲಿ ಒಂದು ನೂರ ಅರವತ್ತ್ಮೂರು ಎಕರೆ ಭೂಮಿ ಇದ್ದು ಬಹಳ ಹಿಂದಿನಿಂದಲೂ ಕೂಡ ರೈತರು ಉಳುಮೆ ಮಾಡಿಕೊಂಡು ಬರ್ತಾ ಇದ್ದು ಇದರಲ್ಲಿ ಕೆಲವರಿಗೆ ಮಾತ್ರ ಭೂಮಿ ಮಂಜೂರಾಗಿದ್ದು ಇನ್ನು ಕೆಲವರು ಅನುಭ ಅನುಭವದಲ್ಲಿದ್ದಾರೆ. ಸರ್ವೆ ನಂಬರ್ ನಲವತ್ತೊಂಬತ್ತು ಬಾರ್ ಒಂದು, ನಲವತ್ತೊಂಬತ್ತು ಬಾರ್ ಎರಡು, ಐವತ್ತೈದು ಮತ್ತು ಅರವತ್ತೈದರಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೆಸ್ತಾ ಇದ್ದು ಇಲ್ಲಿ ಗ್ರಾಮ ಪಂಚಾಯತಿಗೆ ಸೇರಿದ ಸ್ಮಶಾನ ಜಾಗವೂ ಇದ್ದು ಕ್ರಷರ್ ಮಾಲೀಕ ರಾಜು ಗೌಡ ಎನ್ನುವವರು ಅಧಿಕಾರಿಗಳಿಗೆ ತಪ್ಪು ಮಾಹಿತಿ ನೀಡಿ ಮತ್ತು ರೈತರಿಂದ ಅಕ್ರಮವಾಗಿ ಜಿಪಿಎ ಮಾಡಿಸಿಕೊಂಡು ಕೆಲವು ಅಧಿಕಾರಿಗಳ ಜೊತೆ ಕೈ ಜೋಡಿಸಿ ಸರ್ಕಾರಕ್ಕೆ ಮತ್ತು ರೈತರಿಗೆ ಮೋಸ ಮಾಡ್ತಾ ಇದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ವೆ ನಂಬರ್ ಐವತ್ತೈದರಲ್ಲಿ ಗೋಮಾಳವಿದೆ ಅಂತ ಉಪವಿಭಾಗಾಧಿಕಾರಿಗಳ ಆ ಒಂದು ವರದಿಯನ್ನು ನೀಡಿದರೂ ಕೂಡ ಅಲ್ಲಿ ಗಣಿಗಾರಿಕೆ ನಿಂತಿಲ್ಲ. ರೈತರು ಪ್ರಶ್ನೆ ಮಾಡಿದರೆ ದಂಡಿನ ಶಿವರ ಪೊಲೀಸರನ್ನ ಬಳಸಿಕೊಂಡು ಸುಳ್ಳು ಕೇಸ್ ಹಾಕಲಾಗ್ತಾ ಇದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇನ್ನು ಕಲ್ಲುಗಾಣಿ ಗಣಿಗಾರಿಕೆಯ ವಿರುದ್ಧ ಎಷ್ಟೇ ಪ್ರತಿಭಟನೆ ಮಾಡಿಕೊಂಡು ಬಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಹೇಳಿದರು. ಭೂವಿಜ್ಞಾನ ಮತ್ತು ಗಣಿ ಇಲಾಖೆ ಏಳು ಎಕರೆ ಹತ್ತು ಗುಂಟೆ ಅಕ್ರಮ ಗಣಿಗಾರಿಕೆ ಅಂತ ಮೂವತ್ತೈದು ಲಕ್ಷ ದಂಡವನ್ನು ವಿಧಿಸಿತ್ತು. ಆದರೆ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಕೇವಲ ಐದು ಲಕ್ಷ ರೂಪಾಯಿ ಪಾವತಿಸಿ ಗಣಿಗಾರಿಕೆಯನ್ನು ಮುಂದುವರಿಸಿದ್ದಾರೆ ಅಂತ ಆರೋಪಿಸಿದರು. ಇಲ್ಲಿಯ ಗಣಿಗಾರಿಕೆಯಿಂದ ಇತಿಹಾಸ ಪ್ರಸಿದ್ಧ ಮಲ್ಲಾಘಟ್ಟ ಕೆರೆ ಅಳಿವಿನಂಚಿನಿಗೆ ತಲುಪ್ತಾ ಇದೆ ಹಾಗೂ ಪಟ್ಟಣದ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಕುಡಿಯುವ ನೀರಿನ ಕೊರತೆಯನ್ನು ಇದು ನೀಗಿಸ್ತಾ ಇದೆ. ಈ ಕಲುಷಿತ ನೀರನ್ನು ಜನ ಮತ್ತು ಜಾನುವಾರುಗಳಿಗೆ ಉಪಯೋಗಿಸುವುದರಿಂದ ಹಲವಾರು ರೋಗ ರುಜಿನಗಳಿಗೆ ಇದು ಕಾರಣವಾಗುವಂಥ ಆತಂಕ ವ್ಯಕ್ತಪಡಿಸಿದರು. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಣಿಗಾರಿಕೆಯನ್ನು ನಿಲ್ಲಿಸಬೇಕು, ಇಲ್ಲದಿದ್ದರೆ ರಾಜ್ಯ ರೈತ ಸಂಘ ಮತ್ತು ಹಲವಾರು ಸಂಘ ಸಂಸ್ಥೆಗಳ ಜೊತೆಗೂಡಿ ಗಣಿಗಾರಿಕೆ ನಿಲ್ಲಿಸೋ ತನಕ ಪ್ರತಿಭಟನೆ ನಡೆಸ್ತೇವೆ ಅಂತ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಗಂಗಾಧರಯ್ಯ, ಕೊಪ್ಪಳದ ಕೊಪ್ಪದಪಾಳ್ಯ ಉಪಾಧ್ಯಕ್ಷ ಉಮೇಶ ಕಲ್ಲಬೋರ್ನಹಳ್ಳಿ, ವಿಜಯ್ ಕುಮಾರ್, ರೈತರಾದ ಸಿದ್ದರಾಮಯ್ಯ, ಜಯರಾಮಯ್ಯ, ಗೌರಮ್ಮ, ಭಾಗ್ಯಮ್ಮ, ಶಶಿಧರ್, ಚಂದ್ರಾಮಯ್ಯ, ನಾಗರಾಜ್, ಮಹಾಲಿಂಗಯ್ಯ ಸೇರಿದಂತೆ ಹಲವರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ತುರುವೇಕೆರೆ ತಾಲೂಕು ಲೋಕಮಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೋಳಘಟ್ಟ ಗ್ರಾಮದ ಸರ್ವೆ ನಂಬರ್ ಐವತ್ತೈದು ಗೋಮಾಳ ಸರ್ವೇ ನಂಬರ್ ಐವತ್ತೈದು ಗೋಮಾಳದಲ್ಲಿ
ಎಷ್ಟು ಎಕರೆ?
ಒಟ್ಟಿಗೆ ನಲವತ್ತೊಂಬತ್ತು ಬಾರ್ ಒಂದು, ನಲವತ್ತೊಂಬತ್ತು
ಎಷ್ಟು ಎಕರೆ ಇದೆ?
ಐವತ್ತೈದರಲ್ಲಿ ಎಷ್ಟು ಎಕರೆ ಇದೆ?
ಜಮೀನು ಎಷ್ಟು ಎಕರೆ? ನೂರ ಚಿಲ್ಲರೆ, ನೂರ ಅರವತ್ಮೂರು ಎಕರೆ ಗೋಮಾಳ ಜಮೀನು ಐತಿ.
ಹ್ಮ್
ಅಲ್ಲಿ ರೈತರು ಎಲ್ಲ ಉಳುಮೆ ಮಾಡ್ಕೊಂಡು ನೂರಾರು ವರ್ಷಗಳ ಕಾಲದಿಂದ ಉಳುಮೆ ಮಾಡ್ಕೊಂಡು ಅವರವರ ಸ್ವಾಧೀನದಾಗವ್ರೆ. ಕೆಲವೊಂದು ಜನ ಮಂಜೂರಾಗೈತೆ, ಎಲ್ಲ ಆಗೈತೆ, ಆದ್ರೆ ಅದು ಇನ್ನೂ ದುರಸ್ತಾಗಿಲ್ಲ ಅಲ್ಲಿ.
ಹ್ಮ್
ಆಮೇಲೆ ನಲವತ್ತೊಂಬತ್ತು ಬಾರ್ ಒಂದು, ನಲವತ್ತೊಂಬತ್ತು ಬಾರ್ ಎರಡು ಅವು ಹಿಡುವಳಿ ಜಮೀನು.
ಹ್ಮ್ ಹ್ಮ್
ಅದ್ರಾಗೆ ಏನು ಮಂಜುನಾಥ ಕ್ರಷರ್ ಸ್ಟೋನ್ ಓನರು ರಾಜೀವ್ ಗೌಡರು ಇಲ್ಲೀಗಲ್ಲಾಗಿ ಜಿ ಪಿ ಎ ಮಾಡಿಸ್ಕೊಂಡು
ಇಲ್ಲಿಗಲ್ ಅಕ್ರಮವಾಗಿ ನೋಂದಾಯಿತವಲ್ಲದ
ಹಾಂ ಅಕ್ರಮವಾಗಿ ನೋಂದಾಯಿತವಲ್ಲದ ಜಿ ಪಿ ಎ ಮಾಡಿಸ್ಕೊಂಡು ನಿಷ್ಠಾವಂತ ಅಧಿಕಾರಿಗಳನ್ನು ಸಹ ಕಣ್ತಪ್ಪಿಸಿ
ನಿಷ್ಠಾವಂತ ಅಧಿಕಾರಿ ಅಂತ ಯಾಕೆ ಬರ್ತಾರೆ?
ಅಲ್ಲ ಅಲ್ಲ ಐವತ್ತೈದು ಗೋಮಾಳ ಅಂತ ಮೆನ್ಷನ್ ಮಾಡಿಲ್ಲ ಅವರು.
ಅಧಿಕಾರಿಗಳು ಅಷ್ಟೇ. ನಾನು ಸರಿ ಕಣಪ್ಪ, ಈಗ ನಿಷ್ಠಾವಂತರು ಯಾರಿದ್ರು ಯಾರಿಗೆ ಗೊತ್ತು?
ಹ್ಞೂ ಬೇಡ, ಹ್ಞೂ ಬೇಡ, ಹ್ಞೂ ಅಧಿಕಾರಿಗಳು ಕಣ್ತಪ್ಪಿಸಿ
ಅಧಿಕಾರಿಗಳು.
ನಿಷ್ಠಾವಂತ ಯಾರು ಈಗ ಅಧಿಕಾರಿಗಳು?
ಹ್ಮ್ ಹ್ಮ್
ಕಣ್ತಪ್ಪಿಸಿ ಅಕ್ರಮ ಗಣಿಗಾರಿಕೆ ನಡೆಸ್ತಾವ್ರೆ ಲೈಸೆನ್ಸ್ ತಗೊಂಡು.
ಹ್ಮ್
ಇದಕ್ಕೆ ಸಂಬಂಧಿಸಿದಂತೆ ಸಾವಿರದ ಒಂಬೈನೂರ ಹದಿನೇಳವ ಜನಗಣದ ಹತ್ತೊಂಬತ್ತರಿಗೆ ಉಪವಿಭಾಗಾಧಿಕಾರಿಗಳು ಹಾಂ ತಿಪಟೂರು ಉಪವಿಭಾಗಾಧಿಕಾರಿಗಳು ಸರ್ವೆ ನಂಬರ್ ಐವತ್ತೈದನ್ನು ದನ ಕರು ಮೇಯಕ್ಕೆ ರಿಸರ್ವ್ ಲ್ಯಾಂಡ್ ಅಂತ ಮಾಡ್ಯಾರ.
ಎರಡ್ ಸಾವಿರದ ತೊಂಬತ್ತಲ್ವಾ? ಗೋಮಾಳ
ಗೋಮಾಳ.
ಗೋಮಾಳ ಸರ್ವೆ ನಂಬರ್ ಐವತ್ತೈದರ ಗೋಮಾಳವನ್ನು, ಕೋಳಘಟ್ಟ ಗ್ರಾಮದ ಗೋಮಾಳವನ್ನು ದನ ಕರ ಮೇಯ್ಸಕ್ಕೆ ರಿಸರ್ವ್ ಲ್ಯಾಂಡ್. ಇದನ್ನು ಅಧಿಕಾರಿಗಳು ಕಣ್ತಪ್ಪಿಸಿ ಅವನಿಗೆ ರಾಜುಗೌಡಗೆ ಈ ಐವತ್ತೈದು ಗೋಮಾಳ ಸಮೇತವ ಅವ್ರಿಗೆ ಕ್ರಷರು ಇದು ಮಾಡೋಕ್ಕೆ, ಅಕ್ರಮ ಗಣಿಗಾರಿಕೆ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟವ್ರು.
ಅದು ಸೇರ್ಸ್ಕೊಂಡವ್ರು ಈಗ ಐವತ್ತೈದು.
ಅದನ್ನು ಐವತ್ತೈದು ಸೇರ್ಸ್ಯಾರ, ಹೈಕೋರ್ಟ್ನಾಗೂ ಸೇರ್ಸ್ಯಾರ ಅದನ್ನ.
ಹ್ಮ್ ಹಾಂ ಅದನ್ನ ಹೇಳು. ಹಾಂ
ಹೈಕೋರ್ಟ್ನಾಗ ಐವತ್ತೈದು ಸರ್ವೆ ನಂಬರ್ ಮೆನ್ಷನ್ ಮಾಡ್ಯವ್ರಿ.
ಹೇಳಿ ಹೇಳಿ.
ಹ್ಮ್
ನಂತರ ಎಲ್ಲ ರೈತರು ನಾವು ಎಲ್ಲ ಸೇರಿ ಹೋರಾಟ ಮಾಡಿದ್ವು. ಹೋರಾಟ ಮಾಡಿದ್ರು ಏನು ಪ್ರಯೋಜನ ಆಗಲಿಲ್ಲ. ಎ ಸಿ, ತಹಸೀಲ್ದಾರರು, ಡಿ ಸಿ ಸಾಹೇಬರು ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಸ್ಟ್ರೈಕ್ ಮಾಡಿದು ಎಲ್ಲ ಮಾಡಿದು.
ಮಾಡಿ ಅಕ್ರಮವಾಗಿ ನಡೀತಾ ಇತ್ತಲ್ಲ, ಆ ಗಣಿಗಾರಿಕೆ ನಿಲ್ಸೋಕ್ಕೆ ಆಗಲಿಲ್ಲ. ಆಮೇಲೆ ಇದೆಲ್ಲಕ್ಕಿಂತ ಮುಖ್ಯವಾದದ್ದು ಅಂದರೆ ಒಂದು ಸ್ಥಳೀಯ ಸಂಸ್ಥೆ ಆಗಿರ್ತಂಥ ಪಂಚಾಯತಿ, ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಅವನು ಲೈಸೆನ್ಸ್ ತಗೊಂಡಿಲ್ಲ ಯಾವತ್ತಕ್ಕೂ.
ಇಷ್ಟರ ತನಕ ನ್ಯಾಯಾಲಯದ ಹೋರಾಟ ಮಾಡಿದ್ರೆ ಪಾಯಿಂಟ್ ಔಟ್ ಮಾಡಿಲ್ವ ಇದನ್ನೆಲ್ಲ?
ಮತ್ತೆ ಅವ್ರು ಯಾಕೆ?
ಅಲ್ಲ, ಹೇಳ್ತೀನಿ, ಅದನ್ನ ಮುಂದೆ ಹೇಳ್ತೀನಿ. ಇದ್ರ ಬಗ್ಗೆ ನಾವು ಒಂದು ಸಭೆಯಲ್ಲಿ ಮಂಡಿಸಿ ಸಾರ್ವಜನಿಕರು ದೂರು ಕೊಟ್ಟರು. ಅದರ ಮೇಲೆ ಒಂದು ಸಭೆಯಲ್ಲಿ ಮೂರು ಸಭೆಯಲ್ಲಿ ಮಂಡಿಸಿ ಇದನ್ನು ರದ್ದುಪಡಿಸಬೇಕು, ಸಾರ್ವಜನಿಕ ತೊಂದರೆ ಆಗ್ತೈತೆ, ದನಗಳೆಲ್ಲ ಸತ್ತೋಗಿವೆ, ವಿಷ ಕಲುಷಿತ ನೀರು ಕುಡಿದು ಅಂತ ಹೇಳಿ ವಿಭಾಗಾಧಿಕಾರಿಗಳು, ತಹಶೀಲ್ದಾರರು, ಡಿ ಡಿ ಮೈನ್ಸು, ಸರ್ಕಾರಕ್ಕೂ ಜಿಲ್ಲಾಧಿಕಾರಿ ಎಲ್ಲರಿಗೂ ರೆಜುಲೇಷನ್ ಸಮೇತ ಕಾಪಿ ಕಳಿಸ್ತು.
ಹ್ಞೂ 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 ಹ್ಞೂ
ಕಾಪಿ ಕಳಿಸಿದಾಗ ಅವ್ರೇನು ಡಿ ಸಿ ಸಾಹೇಬರು ತಾತ್ಕಾಲಿಕವಾಗಿ ವಸ್ತು ತಡೆ ಮಾಡಿದ್ರು.
ಹ್ಞೂ ಈಗ ಪಂಚಾಯತಿಗೆ ಪವರ್ ಇಲ್ವಾ?
ಐತೆ, ಕಳಿಸಿದ್ದೀವಲ್ಲ.
ಮತ್ತೆ ನೀವೇನು ಮಾಡ್ತೀರಾ ಅಲ್ಲ?